ಇಂಟರ್ನೆಟ್ ಮಾರ್ಕೆಟಿಂಗ್ ರಹಸ್ಯಗಳು. ಕೆಲವು ಆನ್‌ಲೈನ್ ವ್ಯವಹಾರ ಮಾದರಿಗಳು ತುಂಬಾ ಆಘಾತಕಾರಿ ಸರಳವಾಗಿದ್ದು, ಅವುಗಳು ನಿಮಗಾಗಿ ಕೆಲಸ ಮಾಡಲು ಪ್ರಾರಂಭಿಸಲು ಉತ್ತೇಜಕ ವ್ಯವಹಾರ ಮಾದರಿಯನ್ನು 'ನಕಲಿಸುವುದು ಮತ್ತು ಅಂಟಿಸುವುದು' ಗಿಂತ ಸ್ವಲ್ಪ ಹೆಚ್ಚು ಮಾಡುವುದನ್ನು ಒಳಗೊಂಡಿರುತ್ತದೆ. ಆನ್‌ಲೈನ್‌ನಲ್ಲಿ ವ್ಯವಹಾರವನ್ನು ನಡೆಸುವುದು ನಿಮಗೆ ಇಷ್ಟವಾದದ್ದನ್ನು ಮಾಡುವ ಮೂಲಕ ಹಣ ಗಳಿಸುವ ಮಾರ್ಗವನ್ನು ನೀಡುತ್ತದೆ ಮತ್ತು ನೀವು ನಿಜವಾಗಿಯೂ ಆಸಕ್ತಿ ಹೊಂದಿದ್ದೀರಿ. ಅದಕ್ಕಿಂತ ಹೆಚ್ಚಾಗಿ, ಇದು ನಿಮಗೆ ಅಲ್ಪ ಪ್ರಮಾಣದ ಖ್ಯಾತಿಯನ್ನು ಬೆಳೆಸಿಕೊಳ್ಳಲು ಅನುವು ಮಾಡಿಕೊಡುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಇಂಟರ್ನೆಟ್ ವ್ಯವಹಾರವನ್ನು ಬಳಸಿಕೊಂಡು ನೀವು ಏನು ಸಾಧಿಸಬಹುದು ಎಂಬುದಕ್ಕೆ ಯಾವುದೇ ಮಿತಿಯಿಲ್ಲ, ಮತ್ತು ಇದು ಪ್ರತಿಯೊಬ್ಬರೂ ತೊಡಗಿಸಿಕೊಳ್ಳಬೇಕಾದ ಸಂಗತಿಯಾಗಿದೆ. ಈ ಇಪುಸ್ತಕದಲ್ಲಿ ನೀವು ಅನ್ವೇಷಿಸಲಿದ್ದೀರಿ, ಚಾಲನೆಯನ್ನು ಪ್ರಾರಂಭಿಸಲು ನೀವು ತಿಳಿದುಕೊಳ್ಳಬೇಕಾದ ಎಲ್ಲವೂ. ಬೃಹತ್ ಯಶಸ್ವಿ ವ್ಯವಹಾರ ನಿಮ್ಮ ಬಿಡುವಿನ ವೇಳೆಯಲ್ಲಿ. ಆನ್‌ಲೈನ್‌ನಲ್ಲಿ ಹಣ ಸಂಪಾದಿಸಲು ಪ್ರಾರಂಭಿಸಲು ನೀವು ವೇಗವಾಗಿ ಮತ್ತು ಪರಿಣಾಮಕಾರಿ ಮಾರ್ಗಗಳನ್ನು ಕಲಿಯುವಿರಿ. ನೀವು ವ್ಯವಹಾರ ಮಾದರಿಗಳನ್ನು ಕಂಡುಹಿಡಿಯಲು ಹೊರಟಿದ್ದೀರಿ, ನೀವು ಅದನ್ನು ಕೆಲವೇ ಗಂಟೆಗಳಲ್ಲಿ ಅಥವಾ ಅದಕ್ಕಿಂತ ಕಡಿಮೆ ಅವಧಿಯಲ್ಲಿ ಸುಲಭವಾಗಿ ಕಾರ್ಯಗತಗೊಳಿಸಬಹುದು. ಒಳಗೊಂಡಿರುವ ವಿಷಯಗಳು: ವೆಬ್ನ ಆರ್ಥಿಕತೆ, ಇಂಟರ್ನೆಟ್ ಮಾರಾಟಗಾರರ ಪಾತ್ರ, ಪಿಎಲ್ಆರ್ ಉತ್ಪನ್ನಗಳು, ವಿಶ್ವಾಸಾರ್ಹ ಆದಾಯವನ್ನು ಆನ್‌ಲೈನ್‌ನಲ್ಲಿ ಮಾಡಲು ಪ್ರಾರಂಭಿಸಲು ಕಲ್ಪಿಸಬಹುದಾದ ವೇಗವಾದ ಮಾರ್ಗ, ಅಂಗಸಂಸ್ಥೆ ಮಾರ್ಕೆಟಿಂಗ್ ಎಂದರೇನು? ಇದು ಹೇಗೆ ಕಾರ್ಯನಿರ್ವಹಿಸುತ್ತದೆ, ನೀವು ಯಾವುದೇ ಸಮಯದಲ್ಲಿ ಹೊಂದಿಸದ ಇತರ ಉತ್ತಮ ಆನ್‌ಲೈನ್ ವ್ಯವಹಾರ ಮಾದರಿಗಳು, ಸ್ಥಾಪಿತ ಸ್ಥಳವನ್ನು ಆರಿಸುವುದು, ಮೌಲ್ಯದ ಪ್ರಸ್ತಾಪದೊಂದಿಗೆ ಉತ್ಪನ್ನಗಳನ್ನು ಆಯ್ಕೆ ಮಾಡುವುದು, ಫೇಸ್ಬುಕ್ ಜಾಹೀರಾತುಗಳ ಪರಿಚಯ ಮತ್ತು ಅದನ್ನು ಹೇಗೆ ಸರಿಯಾಗಿ ಮಾಡುವುದು. ಗೂಗಲ್ ಆಡ್ವರ್ಡ್ಗಳ ಪರಿಚಯ, ನೀವು ಯಾವಾಗಲೂ ಏಕೆ ಮಾರಾಟ ಮಾಡಬೇಕು ಮತ್ತು ಜಾಹೀರಾತುಗಳನ್ನು ನಿರ್ಮಿಸುವ ನಂಬಿಕೆ ಮತ್ತು ಮೌಲ್ಯವನ್ನು ನೀಡುವುದಿಲ್ಲ, ನಿಮ್ಮ ಪ್ರೇಕ್ಷಕರನ್ನು ತ್ವರಿತವಾಗಿ ಬೆಳೆಸಲು ಬೆಳವಣಿಗೆಯ ಭಿನ್ನತೆಗಳು, ಎಸ್ಇಒಗೆ ನಿಮ್ಮ ಸೂಪರ್ ಫಾಸ್ಟ್ ಗೈಡ್.